ನಮಸ್ಕಾರ ವೀಕ್ಷಕರೇ, MACHIMALE YouTube ಚಾನೆಲ್ಗೆ ಸ್ವಾಗತ. ನಾನು ಸಹನಾ. ಎಲ್ಲರೂ ಹೇಗಿದ್ದೀರಾ? ಖುಷಿಯಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ನಿನ್ನೆ ದಿನ ಮುಂಚಿನ ದಿವಸದ ವ್ಲಾಗನ್ನು ನೋಡಿದ್ರಿ, ಸತ್ಯನಾರಾಯಣ ಪೂಜೆದು, ಅದು ಅಜ್ಜಿ ಮನೆಯಲ್ಲಿ ಆದ ತಯಾರಿ ಇದನ್ನೆಲ್ಲ ನೋಡಿದ್ರಿ. ಇವತ್ತು ಮಗುವಿನ ನಾಮಕರಣ, ಅನ್ನಪ್ರಾಶನ, ಹಾಗೆ ಕಲಶ ಸ್ನಾನ ಇದರದ್ದೆಲ್ಲ ವಿಡಿಯೋ ನೋಡ್ಬೋದಾಯ್ತಾ. ಇದು ನನ್ನ ಅಜ್ಜಿ ಮನೆಯ ಕನ್ನಡಿ ಆಯ್ತಾ, ಗಾಡ್ರೇಜಲ್ಲಿರೋದು. ನಾವೆಲ್ಲರೂ ಹೋದ್ ಅಜ್ಜಿ ಮನೆಗೆ ಬಂದಾಗ ಹೊರಟು ಹೋದಾದ ನಂತರ ಇದೇ ಕನ್ನಡಿಗೆ ಒಮ್ಮೆ ಬರುದು ನಮ್ಮ ಅವತಾರವನ್ನೊಮ್ಮೆ ನೋಡ್ಲಿಕ್ಕೆ. ಸೊ ಇವತ್ತು ನಾನು ಸಾರಿ ಉಟ್ಟದ್ದು ಹೇಗಾಗಿದೆ ಅಂತ ನೋಡ್ಲಿಕ್ಕೆ ಇಲ್ಲಿ ಬಂದಿದ್ದೇನೆ ನೋಡಿ.
ಬೆಳಗ್ಗಿನ ತಿಂಡಿಗೆ ಏನಿತ್ತಪ್ಪ ಅಂತ ಹೇಳಿದರೆ ಒತ್ತು ಸೇಮಿಗೆ, ಬಾದಾಮಿ ಹಲ್ವ, ಅದರ ಜೊತೆ ಈ ಒತ್ತು ಸೇಮಿಗೆಗೆ ನೆಂಚಿಕೊಳ್ಳಲಿಕ್ಕೆ ಏನಾದರೂ ಬೇಕಲ್ಲ, ಸಾಂಬಾರು, ಹಾಗೆ ಬಾಳೆಹಣ್ಣಿನ ರಸಾಯನ, ಇಷ್ಟು ಬಗೆ ಇತ್ತು. ಈ ಒತ್ತು ಸೇಮಿಗೆ ಮಾಡೋದು ಅಷ್ಟು ಸುಲಭದ ಕೆಲಸ ಅಲ್ಲ ಆಯಿತಾ. ನಮ್ಮ ಅಜ್ಜಿ ಮನೆಗೆ ಬರುವಂತಹ ಅಡಿಗೆ ವರ್ಗದವರು ಕಾಟುಕೊಕ್ಕೆ ಉಪ್ಪಣ್ಣ ಅಂತ ಹೇಳಿ, ವೆಂಕಟರಮಣ ಭಟ್ಟ ಅಂತ ಅವರ ಹೆಸರು. ಅವ್ರು ನೋಡಿ ಇಲ್ಲಿ ಅವರದ್ದೇ ಮರದ ಮುಟ್ಟು ಉಂಟು, ಅದರಲ್ಲಿ ಒತ್ತುತ್ತಾ ಇದ್ದಾರೆ ನೋಡಿ ಸೇಮಿಗೆ ಆಗಲಿಕ್ಕೆ ಉಂಡೆಯನ್ನು. ಅವರ ಒಂದು ಪಾಕ ತಜ್ಞರ ಒಂದು ತಂಡವೇ ಇತ್ತು. ಬಹಳ ರುಚಿ ರುಚಿ ಆದಂತಹ ಅಡುಗೆಯನ್ನು ತಯಾರಿಸಿಕೊಟ್ಟಿದ್ದಾರೆ ಅವರು ಈ ಸಮಾರಂಭಕ್ಕೆ. ಇದು ನೋಡಿ ಮರದ ಮುಟ್ಟು. ಚಂದ ಮಾಡಿ ಹೊರಟಾದ ನಂತರ ಫೋಟೋ ತೆಗೆಸ್ಕೊಳ್ಳೋದು ಅಂತ ಹೇಳಿದರೆ ಹೆಣ್ಮಕ್ಳಿಗೊಂದು ಫೇವ್ರೆಟ್ ಕೆಲಸ ಇತ್ತೀಚಿನ ದಿನಗಳಲ್ಲಿ, ಹೆಚ್ಚಿನ ಹೆಣ್ಮಕ್ಳಿಗೆ. ಆಮೇಲೆ ಅವರಿಗೆ ಮಕ್ಕಳಾದ ನಂತರ ಮಕ್ಕಳ ಚಂದ ಚಂದದ ಕ್ಯೂಟ್ ಮೂಮೆಂಟನ್ನು ಕ್ಯಾಪ್ಚರ್ ಮಾಡ್ಕೊಳ್ಳೋದು ಕೂಡ ಅವರಿಗೊಂದು ಬಹಳ ಸಂಭ್ರಮದ ಕೆಲಸ. ಹಾಗಾಗಿ ಇಲ್ಲಿಗೆ ಮಕ್ಕಳಿಗೆ ಮಕ್ಕಳ ಹೊರಟಾದ ನಂತರ ಅವರ ಫೋಟೋ ತೆಗೆಸುವ ಒಂದು ವ್ಯವಸ್ಥೆ ಆಗ್ತಾ ಉಂಟು. ಫೋಟೋ ತೆಗೆದವರು ನನ್ನ ದೊಡ್ಡಮ್ಮನ ಮಗಳು, ಅಕ್ಕ, ಅವರ ಗಂಡ. ಹ್ಞೂ ಇದೆಲ್ಲ ನಮ್ಮ ಕತೆ. ಆದರೆ ಇನ್ನು ಇಲ್ಲಿ ಕಾರ್ಯಕ್ರಮದ ವಿವರಕ್ಕೆ ಬಂದರೆ ಇಲ್ಲಿ ನಾಂದಿ ಕಲಶ ಆಗ್ತಾ ಉಂಟು. ಸುಮಾರು ಜನ ಆಗ ಬಂದಿದ್ದರು, ಬೆಳಗ್ಗೆ ಬೆಳಗ್ಗೆ ಅಲ್ವಾ, ಅಗತ್ಯ ಇರುವಂತಹ ನೆಂಟರಿಷ್ಟರು ಮಾತ್ರ ಇದ್ದರು ಆ ಹೊತ್ತಲ್ಲಿ. ಆಮೇಲೆ ಇಲ್ಲಿ ಪಂಚಮಾರಿಷ್ಟ ಹೋಮಕ್ಕೆ ಬೇಕಾದದ್ದು, ಹಾಗೆ ನವಗ್ರಹ ಶಾಂತಿ ಹೋಮಕ್ಕೆ ಬೇಕಾದದ್ದೆಲ್ಲ ತಯಾರಿ ಆಗಿದೆ. ಇಲ್ಲಿ ಒಂದು ಫಜೀತಿ ಆದದ್ದು ಏನು ಅಂತ ಹೇಳಿದರೆ, ನನ್ನ ಲಾಸ್ಟ್ ವ್ಲಾಗಲ್ಲಿ ನಾವು ಡೆಕೋರೇಷನ್ ಮಾಡಿದ್ದನ್ನು ತೋರಿಸಿದ್ದೆ ಅಲ್ಲ, ಬಲೂನೆಲ್ಲ ಕಟ್ಟಿದ್ದು. ಬೆಳಗ್ಗೆ ಎದ್ದು ನೋಡುವಾಗ ನಮ್ಮ ಬಲೂನ್ಗಳೆಲ್ಲ ಕೆಳಗೆ ಹರಗಿ ಬಿದ್ದುಕೊಂಡಿತ್ತಂತೆ. ಆಮೇಲೆ ನನ್ನ ತಂದೆ ಹಾಗೂ ನನ್ನ ಸೋದರ ಮಾವ ಇಬ್ಬರು ಸೇರಿ ಆ ಬಲೂನನ್ನು ಚಂದ ಮಾಡಿ ಅರೇಂಜ್ ಮಾಡಿದರು. ಹಾಗೆ ಇಲ್ಲಿ ಹೋಗುವಾಗ ಕಟ್ಟಿ ತೊಗೊಂಡು ಹೋಗೋದು ಅಂತ ಒಂದು ಪದ್ಧತಿ ಉಂಟಲ್ಲ, ಅದಕ್ಕೋಸ್ಕರ ಇಲ್ಲಿ ನನ್ನ ದೊಡ್ಡಮ್ಮ, ನನ್ನ ಅಮ್ಮ ಹಾಗೆ ನನ್ನ ಅತ್ತೆ ಎರಡನೇ ತಂಗಿ ಹೋಳಿಗೆ ಪ್ಯಾಕ್ ಮಾಡ್ತಾ ಇದ್ದಾರೆ.
ಇಲ್ಲಿ ಕಾಣ್ತಾ ಉಂಟಲ್ಲ ಸ್ಕೇಲ್, ಇದು ಮಿಣುಕು ಮಿಣುಕಿರುವಂಥ ಸ್ಕೇಲ್ ಆಯಿತಾ. ಈ ನನ್ನ ಚಿಕ್ಕಮ್ಮ ತಂದುಕೊಟ್ಟದ್ದು ನನ್ನ ಮಗನಿಗೆ ಹಾಗೆ ನನ್ನ ಅಕ್ಕನ ಮಗಳಿಗೆ ಎಲ್ಲ. ಈ ಚಿಕ್ಕಮ್ಮ ನಾವು ಸಣ್ಣದಿರುವಾಗಲೂ ನಮಗೂ ಏನಾದರೂ ತಂದು ಕೊಡ್ತಾಯಿದ್ರು, ಈಗ ನಮ್ಮ ಮಕ್ಕಳಿಗೆ ತಂದು ಕೊಡ್ತಾ ಇದ್ದಾರೆ. ನನ್ನ ಅಜ್ಜಿ ಮನೆಯ ಅತ್ತೆ, ನೀವು ವಿಡಿಯೋ ನೋಡ್ತಾ ಇದ್ದರೆ ನಿಮ್ಮ ಬಲಬದಿ, ಹಾಗೆ ನಡುವೆ ಕೂತದ್ದು ಅವರ ಎರಡನೇ ತಂಗಿ, ಹಾಗೆ ಮೂರನೇ ಕೂತದ್ದು ಅವರ ಮೂರನೇ ತಂಗಿ. ಮೂರು ಜನ ಕೂತು ಅವರದೇ ಲೋಕದಲ್ಲಿ ಪಟ್ಟಾಂಗ ಹಾಕ್ತಾಯಿದ್ರು. ಹಾಗೊಂದು ವಿಡಿಯೋ ಮಾಡಿಕೊಂಡೆ. ಬಂದವರಿಗೆ ಬಾಯಾರಿಕೆಗೆ ಪುನರ್ಪುಳಿ ಜ್ಯೂಸ್ ಹಾಗೆ ಮಜ್ಜಿಗೆ ವ್ಯವಸ್ಥೆ ಇತ್ತು.
मे ममाग्ने वर्चो विघवेष्वस्तु वयं त्वेन्धानास्तनुवं पुषेम मह्यन्नमन्तां प्रतिशस्ततस्रत्वयाध्यक्षेण जयेम। पूर्वे निष्ठास्याम तनुवा सुवीराः।
ಸೋದರತ್ತಿಗೆಯ ಮಗನಿಗೆ ಪಂಚಮಾರಿಷ್ಟ ಹೋಮ ಕೂಡ ಇತ್ತು ಅಂತ ಹೇಳಿದೆ. ಈ ಪಂಚಮಾರಿಷ್ಟ ಹೋಮದ ಒಂದು ಶಾಸ್ತ್ರದಲ್ಲಿ ಹೇಗುಂಟು ಅಂತ ಹೇಳಿದರೆ, ಆ ಒಂದು ದೋಷ ನಿವಾರಣೆಗಾಗಿ ಮತ್ತೆ ಹಸುವಿನ ಮೂಲಕ ಜನ್ಮ ತಳೆದು ಬರುವುದು, ನಾ ಆ ಒಂದು ಪಂಚಮಾರಿಷ್ಟ ದೋಷದ ಪರಿಹಾರವನ್ನು ಪಡೆದುಕೊಳ್ಳುವುದು ಅಂತ ಒಂದು ಕ್ರಮ ಉಂಟು. ಹಾಗಾಗಿ ಇಲ್ಲಿ ಗೋವಿನ ಮೇಲೆ ಹಾಗೆ ಮತ್ತು ಗೋವಿನ ಅಡಿಯಿಂದ ಮಗುವನ್ನು ಆ ಕಡೆ ಈ ಕಡೆ ಬದಲಿಸುವ ಶಾಸ್ತ್ರ ಇರ್ತದೆ. ಅದನ್ನು ಇಲ್ಲಿ ನನ್ನ ಸೋದರತ್ತಿಗೆ ಹಾಗೆ ಅವಳ ಗಂಡ ಮಾಡ್ತಾ ಇದ್ದಾರೆ. ಒಂದೊಂದು ಕಡೆ ಮಗುವಿನ ಅಜ್ಜಿ ಮನೆ ಅಜ್ಜಿ ಹಾಗೆ ಮನೆಯ ಅಜ್ಜಿ ಎಲ್ಲ ಮಾಡ್ತಾರೆ. ಅದು ಹೇಗೆ ಒಂದು ನಾವು ಪಾಲಿಸ್ಕೊಂಡು ಬಂದಿದ್ದೇವೋ ಹಾಗೆ ಶಾಸ್ತ್ರದಲ್ಲಿ ಹೋಗ್ತದೆ. ಈ ಬ್ಯೂಟಿಫುಲ್ ಮೂಮೆಂಟನ್ನು ಕ್ಯಾಪ್ಚರ್ ಮಾಡಿದವರು ವಿಹಾರ ಪ್ಲಸ್ ಅಂತ ಹೇಳುವ ಒಂದು ಯೂಟ್ಯೂಬ್ ಚಾನಲ್ನವರಾಯ್ತಾ. ಈ ಪುಟಾಣಿ ಪುಟ್ಟಣ್ಣನನ್ನು ಅಲ್ಲೇ ಹೋಮ ಆಗುವಲ್ಲಿ ಪಕ್ಕದಲ್ಲಿ ಮಲಗಿಸ್ಕೊಂಡಿದ್ರು. ಸುಮಾರು ಜನ ಮಕ್ಕಳು ಅವನ ಹಿಂದೆ ಮುಂದೆ ಬಂದು ಹೋಗ್ತಾ ಇದ್ರು. ಇಲ್ಲಿ ನೋಡಿ ಸುಮಾರು ಜನ ಮಕ್ಕಳು ಅವನ ಸುತ್ತ ಕೂತಿದ್ದಾರೆ. ಫ್ಯಾನಲ್ಲಿ ಅವನನ್ನು ಆಟಾಡಿಸೋದು, ಅವನಿಗೂ ಒಂಥರ ಖುಷಿ, ಅದು ತಿರುಗ್ತದೆ, ಗಾಳಿ ಬರ್ತದೆ ಅಂತ ಹೇಳಿ ಭಾರಿ ಸಂತೋಷ ಆಗಿತ್ತು ಆ ಮಗುವಿಗೂ ಕೂಡ.
ಇದಿಲ್ಲ ಅಮ್ಮ, ಹಾಯ್ ಹಾಯ್, ಇದು ವಾವ್, ಇದಿಲ್ಲಿ ಮಗಳು. ಆಹಾ ಹಾ ಹಾ.
ನೀವು ಎಂಥದ್ದೇ ಹೇಳಿ, ಸಣ್ಣ ಮಕ್ಕಳು ಸೇರುವಂತಹ ಒಂದು ಕಾರ್ಯಕ್ರಮದಲ್ಲಿ ನಾವು ಬಲೂನನ್ನು ಸೇರಿಸಿಕೊಂಡು ಅಲಂಕಾರ ಮಾಡ್ತೇವೆ ಅಂತ ಹೇಳಿದರೆ ಈ ಚಿನ್ನಕ್ಕಿಂತ ಹೆಚ್ಚು ಆ ಬಲೂನುಗಳನ್ನು ಕಾಯುವ ಕೆಲಸ ಆಗ್ತದೆ ಆಯಿತಾ. ಪ್ರತಿಯೊಂದು ಮಗುವಿಗೂ ಒಂದು ಬಲೂನ್ ಕೊಟ್ಟರೆ ಸಾಕಾಗೋದಿಲ್ಲ, ಇನ್ನೊಂದು ಬೇಕಾಗ್ತದೆ. ಆಚೆ ಮಗುವಿನ ಕೈಯಲ್ಲಿ ಕಂಡ್ರೆ ಈಚೆ ಮಗುವಿಗೂ ಬೇಕಾಗ್ತದೆ. ಒಟ್ಟಾರೆ ಅದನ್ನೊಂದು ಕಾವಲು ಕಾಯುವುದೇ ಒಂದು ದೊಡ್ಡ ಕೆಲಸ ಆಯಿತಾ. ಇರಲಿ. ಮತ್ತು ಇನ್ನೊಂದು ಫಂಕ್ಷನಲ್ಲಿ ಮತ್ತೊಂದು ಸಂಭ್ರಮ ಏನು ಅಂತ ಹೇಳಿದರೆ, ಹೆಣ್ಮಕ್ಳಿಗೆಲ್ಲ ಅವ್ರದ್ದೇ ಒಂದು ಲೋಕದ ಪಟ್ಟಾಂಗಗಳು, ಚಿನ್ನ, ಸೀರೆ, ಆಮೇಲೆ ಮನೆ ಕೆಲಸದವರು ಇಂಥದ್ರ ಪಟ್ಟಾಂಗ. ಆದರೆ ನಮ್ಮ ಗಂಡಸರಿಗೆಲ್ಲ ರಾಜಕೀಯದ ಚಿಂತೆ. ಇದೊಂಥರ ಗಮ್ಮತ್ತು.
ಯಮಾಯ ಪ್ರೇತಾಧಿಪತಯೇ ಸ್ವಾಹಾ, ನಿರತಯೇ ರಕ್ಷೋಧಿಪತಯೇ ಸ್ವಾಹಾ, ವರುಣಾಯ ಜಲಾಧಿಪತಯೇ ಸ್ವಾಹಾ, ವಾಯವೇ ಪ್ರಾಣಾಧಿಪತಯೇ ಸ್ವಾಹಾ, ಸೋಮಾಯ ನಕ್ಷತ್ರಾಧಿಪತಯೇ ಸ್ವಾಹಾ, ಈಶಾನಾಯ ವಿದ್ಯಾಧಿಪತಯೇ ಸ್ವಾಹಾ, ಅನಂತಾಯ ನಾಗಾಧಿಪತಯೇ ಸ್ವಾಹಾ, ಓಂ ಬ್ರಹ್ಮಣೇ ಲೋಕಾಧಿಪತಯೇ ಸ್ವಾಹಾ. ಓಂ ಮೂರ್ಧಾನಂ ದಿವೋ ಅರತಿಂ ಪೃಥಿವ್ಯಾ ವೈಶ್ವಾನರಹೃದಾಯ ಜಾತಮಗ್ನಿಂ ಕವಿಗೋ ಸಮ್ರಾಜಮತಿಥಿಂ ಜನಾನಾಮಾಸನ್ನಾಪಾತ್ರಂ ಜನಯಂತ ದೇವಾ ಸ್ವಾಹಾ. ವೈಶ್ವಾನರಾಗ್ನಯ ಇದಂ ನಮಃ. ಓಂ ಕೃತೇನ ಮುತ್ತರಾಂ ದಯಾಗ್ನೇ ಕೃತೇನಾಹುರಾ.
ಮಗುವಿಗೆ ಹೆಸರಿಡುವ ಕಾರ್ಯಕ್ರಮ ಆದ ನಂತರ ಮಗುವಿನ ತಂದೆ ಹಾಗೆ ತಾಯಿ, ನಂತರ ಮನೆ ಅಜ್ಜ, ಮನೆ ಅಜ್ಜಿ, ಹಾಗೆ ಅಜ್ಜನ ಮನೆ ಅಜ್ಜ, ಅಜ್ಜನ ಮನೆ ಅಜ್ಜಿ, ಚಿಕ್ಕಮ್ಮ ಇವರೆಲ್ಲ ಅನ್ನಪ್ರಾಶನ ಮಾಡಿಸ್ತಾ ಇದ್ದಾರೆ. ಮತ್ತು ಬೇರೆ ಬೇರೆ ಬಂಧುವರ್ಗದವರು ಕೂಡ ಅನ್ನಪ್ರಾಶನ ಮಾಡಿಸ್ತಾ ಇದ್ದರು.
ನಾನು ಈ ಕಡೆ ಬಾ.
ಓ ಕೂಗಿತಾ ಬಾಂಬೆ ಕೂಗಿತಾ, ಏಯ್ ಬಾಂಬೆ ಕೂಗಿತಾ, ಬಾಂಬೆ ಕೂಗಿತಾ.
ನನ್ನ ತಂದೆಗೆ, ನನ್ನ ಚಿಕ್ಕಮ್ಮನಿಗೆ, ಚಿಕ್ಕಪ್ಪನಿಗೆ, ತಮ್ಮನಿಗೆ ಇವರಿಗೆಲ್ಲ ಈ ಡೆಕೋರೇಷನನ್ನೇ ಕಾಯುವುದು ಕೆಲಸ ಆಗಿತ್ತಾಯ್ತಾ ಮಧ್ಯಾಹ್ನದವರೆಗೆ. ಯಾಕಂತ ಹೇಳಿದರೆ ಎಲ್ಲರೂ ಬಂದು ಆ ಬಲೂನಿಗೆ ಕೈ ಹಾಕ್ತಾ ಇದ್ದರು.
ವಿಡಿಯೋ.
ಸುಮ್ಮನೆ ನಾವು ಅದನ್ನು ಕೊನೆ ಗಳಿಗೆಯಲ್ಲಿ ಕಾಯ್ತಾ ಇರಬೇಕಿದ್ರೆ ಈ ಒಂದು ವಿಡಿಯೋ ಕ್ಲಿಪ್ಪಿಂಗನ್ನು ತಗೊಂಡೆ. ಅಲ್ಲಿ ಹೋಮದ ಹೊಗೆ ಬರ್ತಾ ಉಂಟು, ಕಣ್ಣು ಬಿಡ್ಲಿಕ್ಕೆ ಆಗ್ತಾ ಇಲ್ಲ ಅಂತ ಹೇಳ್ತಿದ್ದ ತಮ್ಮ.
ಈ ಬ್ಯೂಟಿಫುಲ್ ಆದಂತಹ ಲಿಪ್ಪನ್ ಆರ್ಟ್ ಅನ್ನ ಮಾಡಿದವರು ಯಾರು ಅಂತ ಹೇಳ್ತೇನೆ. ಇದನ್ನ ಕ್ಲೇ ಮತ್ತೆ ಮಿರರ್ ಇದನ್ನೆಲ್ಲ ಉಪಯೋಗಿಸ್ಕೊಂಡು ಮಾಡಿದ್ದಾರೆ, ಪೇಂಟ್ ಹಾಕಿದ್ದಾರೆ. ಎಸ್ಪೆಷಲಿ ಈ ನವಿಲುಗರಿ ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿ ಬಂದಿದೆ. ಆಮೇಲೆ ಆ ಹೆಸರು ಕೂಡ ಹಾಗೆ ಅಷ್ಟು ಪರ್ಫೆಕ್ಟ್ ಆಗಿ ಬಂದಿದೆ. ಈ ಸೂಪರ್ಬ್ ಆರ್ಟ್ ಅನ್ನ ಮಾಡಿದ್ದು ಬೇರೆ ಯಾರು ಅಲ್ಲ, ನನ್ನ ಚಿಕ್ಕಿ. ಬಾಯ್ಲಿ ನೋಡಿ, ಅವರಿಗೆ ನೋಡಿ ಹೊಗಳಿಕೆ ತಗೊಳ್ಳುದು ಇಷ್ಟ ಆಗ್ತಾ ಇಲ್ಲ, ನಾಚಿಕೆ ಆಗ್ತಾ ಉಂಟು ಚಿಕ್ಕಿಗೆ.
ಮಾಡುದು ಒಂದು ರೀತಿ ಸ್ಕೋಪ್ ತಗೊಳ್ಳುದು.
ಹೌದು.
ನನ್ನ ಚಿಕ್ಕಮ್ಮ ತುಂಬ ಜಾಯ್ ಪರ್ಸನ್ ಆಯಿತಾ, ಹಾಗಾಗಿ ನಮಗೆ ಅವರಲ್ಲಿ ಒಂದು ಸಲುಗೆ ಉಂಟು, ಅವರಿಗೂ ನಮ್ಮ ಹತ್ರ ಒಂದು ಸಲುಗೆ ಉಂಟು, ಒಂದು ಪ್ರೀತಿಯಲ್ಲಿ ಭಾವ ಬೆಸೆದು ಹೋಗಿದೆ. ಇರಲಿ, ಇಂತಹದ್ದೇ ಲಿಪ್ಪನ್ ಆರ್ಟ್ಗಳು ಬೇರೆ ಬೇರೆ ರೀತಿ ಕಸ್ಟಮೈಸ್ಡ್ ಆಗಿ ನನ್ನ ಚಿಕ್ಕಮ್ಮ ಮಾಡ್ತಾರೆ. ನಿಮಗೆ ಬೇಕು ಅಂತ ಹೇಳಿ ಆದರೆ ಕಮೆಂಟ್ ಬಾಕ್ಸಲ್ಲಿ ನನಗೆ ಕಮೆಂಟ್ ಹಾಕಿ, ನಂತರ ನಾವು ಇನ್ಸ್ಟಾಗ್ರಾಮಲ್ಲಿ ಮಾತಾಡ್ಕೊಳ್ಳುವ. ನಿಮಗೆ ಬೇಕಾದಲ್ಲಿ ಇಂಥದ್ದೇ ಅಥವಾ ನಿಮಗೆ ಬೇಕಾದ ರೀತಿಯಲ್ಲಿ ಕಸ್ಟಮೈಸ್ಡ್ ಆಗಿ ಲಿಪ್ಪನ್ ಆರ್ಟ್ಗಳನ್ನು ಮಾಡಿಕೊಡಬಹುದು. ನಾವು ಈ ನಾಮಕರಣ, ಅನ್ನಪ್ರಾಶನ ಇದನ್ನೆಲ್ಲ ಮಾಡ್ತೇವಲ್ಲ ಕಾರ್ಯಕ್ರಮ, ನಮ್ಮ ಹವ್ಯಕ ಬ್ರಾಹ್ಮಣರಲ್ಲಿ ನಾವು ಈ ಕಾರ್ಯಕ್ರಮವನ್ನು ಭಾರ್ಸ ಅಂತ ಕರಿತೇವೆ ಆಯಿತಾ. ಈ ಅನ್ನಪ್ರಾಶನ ಕಾರ್ಯಕ್ರಮವನ್ನೆಲ್ಲ ಭಾರ್ಸ ಅಂತ ಕರಿತೇವೆ. ಈ ಅತ್ತೆ ಹಾಗೆ ಅವರ ಎರಡನೇ ಮಗಳು ಇಲ್ಲಿ ಉಡುಗೊರೆಯನ್ನು ಕೊಡ್ತಾ ಇದ್ದಾರೆ ಮಗುವಿಗೆ.
ಬಾರ್ಸ ಕಾರ್ಯಕ್ರಮದಲ್ಲಿ ಪ್ರಥಮವಾಗಿ ಉಡುಗೊರೆ ಕೊಡುವಂತಹ ಹಕ್ಕು ಅಜ್ಜಿ ಮನೆಯವರಿಗೆ ಇರೋದಾಯ್ತಾ. ಆ ಮಗುವಿನ ಅಜ್ಜಿ ಮನೆಯವರಿಗಿರೋದು.
ಅದಾದ ನಂತರ ಬಂಧು ವರ್ಗದವರೆಲ್ಲ ಅವರವರ ಉಡುಗೊರೆ ಏನಾದರೂ ತಂದಿದ್ದರೆ ಮಗುವಿಗೆ ಆಶೀರ್ವಾದ ರೂಪದಲ್ಲಿ ಕೊಡ್ತಾರೆ.
ಸೋದರ ಮಾವ ಇದ್ದರೆ ಸೋದರ ಮಾವ, ಇಲ್ಲಾಂದರೆ ಮಗುವಿನ ಅಜ್ಜ ಅಜ್ಜಿ ಇವರು ಕೊಡ್ತಾರೆ. ಇಲ್ಲಿ ನನ್ನ ಮಾವ.
ಇನ್ನು ಮಗುವಿನ ಮನೆಯವರಿಗೆ ಯಾವುದೇ ಉಡುಗೊರೆ ಕೊಡುವಂತಹ ಒಂದು ಹಕ್ಕು ಅಂತಲ್ಲ, ಪದ್ಧತಿ ಇರುವುದಿಲ್ಲ. ಅವರು ಈ ಅಂಥ ಸಂದರ್ಭದಲ್ಲಿ ಮನೆಯ ಯಜಮಾನರೇ ಒಂದಿಷ್ಟು ಇಂತಿಷ್ಟು ರೂಪಾಯಿಗಳನ್ನು ಕೊಟ್ಟಿರ್ತಾರೆ.
ಅಂದರೆ ಬರೀ ಕೈಯಲ್ಲಿ ಆಶೀರ್ವಾದ ಮಾಡಬಾರ್ದು ಅಂತ ಲೆಕ್ಕ. ಹಾಗಾಗಿ ಮನೆಯವರೇ ಕೊಟ್ಟ ಒಂದಿಂತಿಷ್ಟು ಹಣವನ್ನು ಹಾಕಿ ಆಶೀರ್ವಾದವನ್ನು ಮಾಡ್ತಾರೆ. ಇನ್ನು ಊಟಕ್ಕೆ ಅಡೆ ಪಾಯಸ, ಉಪ್ಪಿನಕಾಯಿ, ಅಷ್ಟದ್ರವ್ಯ, ಎರಡು ಬಗೆಯ ಪಲ್ಯಗಳು, ಮೆಣಸ್ಕಾಯಿ, ಚಿತ್ರಾನ್ನ, ಅವಿಲು, ಹಾಗೆ ಪುನಾರ್ಪುಳಿ, ತಂಬುಳಿ, ಬಟಾಟೆ ಬೋಂಡ, ಹಪ್ಪಳ, ಸಾರು, ಸಾಂಬಾರು, ಮೇಲಾರ ಅಂತ ಕರಿತೇವೆ, ಮಜ್ಜಿಗೆ ಹುಳಿ, ಅದು ಮಜ್ಜಿಗೆ ಹುಳಿ ಮೇಲಾರ ಅಂದರೆ ಇಷ್ಟೆಲ್ಲ ಬಗೆ ಇತ್ತು. ಅದರ ಜೊತೆಗೆ ಮಜ್ಜಿಗೆ, ಅನ್ನ, ಇನ್ನು ಸಿಹಿಗೆ ಹೋಳಿಗೆ, ಇಷ್ಟು ಬಗೆ ಇತ್ತು. ನಿಮಗೆ ಗೊತ್ತಾ, ಆಹಾರ ಕೊಡುವವನ ಮನಸ್ಸು ಶುದ್ಧ ಆಗಿದ್ದರೆ ಈ ದೊಡ್ಡ ದೊಡ್ಡ ಫಂಕ್ಷನ್ಗಳಲ್ಲೆಲ್ಲ ಆ ಮನೆಯ ಯಜಮಾನನ ಯಾರು ಆಹಾರ ಹಾಕ್ತಾರೋ ಅವರ ಮನಸ್ಸು ಶುದ್ಧವಾಗಿದ್ದರೆ ತಯಾರಿಸಿದಂಥ ಆಹಾರದಲ್ಲಿ ಯಾವುದೇ ಲೋಪ ಇರುವುದಿಲ್ಲಂತೆ. ಆ ಆಹಾರ ಬಹಳ ರುಚಿಯಾಗಿರ್ತದಂತೆ. ಹಾಗೆ ಈ ದಿನದ ಆಹಾರ ಕೂಡ ಹಾಗೆ, ಮಧ್ಯಾಹ್ನದ ಊಟ ಬಹಳ ರುಚಿಯಾಗಿತ್ತು, ಹೊಟ್ಟೆಗೆ ತಂಪಾಗಿತ್ತು. ತಿಂದ ನಂತರ ಅದಾಗೋದು ಇದಾಗೋದು ಅಂತ ಇರ್ತದಲ್ಲ, ಅದ್ಯಾವುದು ಆಗಲಿಲ್ಲ. ಅಷ್ಟು ಒಂದು ರುಚಿಯಾದಂತಹ ಆಹಾರವನ್ನು ಕಾಟುಕುಕ್ಕೆ ಒಪ್ಪಣ್ಣ ಅಂತ ಕರೆಯೋದು ನಾವು ಆ ಅಡುಗೆ ತಜ್ಞರನ್ನು. ಅವರು ಅಷ್ಟು ಬಹಳ ರುಚಿಯಾಗಿ ಆಹಾರವನ್ನು ತಯಾರಿಸಿದ್ದಾರೆ ಆಯಿತಾ. ಕೊನೆಗೆ ನಾನು, ಅಪ್ಪ, ತಮ್ಮ, ಮಗಳು, ನನ್ನಮ್ಮ, ನನ್ನ ಗಂಡ ಒಟ್ಟಿಗೆ ಊಟಕ್ಕೆ ಕೂತಿದ್ದೆವು. ಇದೊಂದು ನೆನಪಿಗಿರಲಿ ಅಂತ ಹೇಳಿ ನನ್ನಮ್ಮನ ಚಿಕ್ಕಪ್ಪನ ಸೊಸೆ ವೀಣಾ ಅಂತ ಹೇಳಿ ಅವರ ಕೈಯಲ್ಲಿ ಹೇಳಿಸಿ ಒಂದು ವಿಡಿಯೋ ಕ್ಲಿಪ್ಪಿಂಗನ್ನು ತೆಗೆದುಕೊಂಡೆ ಆಯಿತಾ. ಇರಲಿ, ಇದಾಗಿತ್ತು ನನ್ನ ಇವತ್ತಿನ ವ್ಲಾಗ್. ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆಗಳನ್ನು ನನಗೆ ಕಮೆಂಟ್ ಮೂಲಕ ತಿಳಿಸಿ, ಮತ್ತು ಈ ವಿಡಿಯೋವನ್ನು ಇನ್ನೊಬ್ಬರಿಗೆ ಶೇರ್ ಮಾಡೋದು ಕೂಡ ಮರಿಬೇಡಿ. ಮತ್ತು ಮುಂದಿನ ವ್ಲಾಗಲ್ಲಿ ಸಿಗ್ತೇನೆ. ಅಲ್ಲಿವರೆಗೆ ನಮಸ್ಕಾರ.